ನಮಸ್ಕಾರ, ನಾನು ನಟಿ ನಿರೂಪಕಿ Aparna. ಪಿಇಎಸ್ ವಿಶ್ವವಿದ್ಯಾಲಯದ ಕನ್ನಡ ಕೂಟ ಕರ್ನಾಟಕ ರಾಜ್ಯೋತ್ಸವದ ಆಚರಣೆಯನ್ನ ಸಾಧ್ಯ ಮಾಡಿಕೊಡ್ತಿದೆ. ನವೆಂಬರ್ ಎಂಟನೇ ತಾರೀಕು ಎಂಆರ್ಡಿ ಸಭಾಂಗಣದಲ್ಲಿ ಹೆಣ್ಣು ಪುಸ್ತಕ.
ಬೆಳಗ್ಗೆ ರೇಡಿಯೋ ಸಿಟಿ ಸ್ಟುಡಿಯೋನಲ್ಲಿ ಕೂತಿದ್ದೀನಿ. ಇಲ್ಲಿ ಕಾರ್ಯಕ್ರಮ ಮಾಡ್ತಿರೋದು ಮಾತ್ರ ಅಲ್ಲ, ಮೊದಲ.
ಈ ಒಂದು ವಿಚಾರ ತಿಳಿದ ತಕ್ಷಣ ಕಂಪ್ಲೀಟ್ ಆಗಿ ಒಂದು ಬ್ಲ್ಯಾಂಕ್ ಔಟ್ ಆದಂತೆ ಆಯಿತು. ಯಾಕೆಂದ್ರೆ Aparna ಅವರನ್ನ ನಾವು ತುಂಬಾನೇ ಸಿನಿಮಾಗಳಲ್ಲಿ ಅವರ ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರ ಒಂದು ನಿರೂಪಣೆಯನ್ನ ನೋಡಿರ್ತೀವಿ. ಅಷ್ಟೇ ಯಾಕೆ, Maja talkies, Srujan Lokesh ಅವರ Maja talkies ಕಾರ್ಯಕ್ರಮದಲ್ಲಿ ಎಷ್ಟು ಅದ್ಭುತವಾಗಿ ಇವರ ಒಂದು ಕಾಮಿಡಿ ಇರೋದು. ಸೊ ಎಲ್ಲವನ್ನೂ ಕೂಡ ನಾವು ನೋಡಿಕೊಂಡು ಬಂದಿದ್ದೇವೆ. ಸೊ ಅಷ್ಟು ಅಚ್ಚು ಕನ್ನಡತಿ ಅಂದ್ರೆ ತುಂಬಾ ಚೆನ್ನಾಗಿ ಕನ್ನಡವನ್ನ ಮಾತನಾಡುತ್ತಾರೆ. ಆಮೇಲೆ ಮೆಟ್ರೋದಲ್ಲಿಯೂ ಕೂಡ ಇವರ ಒಂದು ಧ್ವನಿಯನ್ನ ಕೇಳ್ತಾ ಇರ್ತೀವಿ. ಮತ್ತೆ ಬೇರೆ ಬೇರೆ ಒಂದು ಬಸ್ ಸ್ಟ್ಯಾಂಡ್ನಲ್ಲಿಯೂ ಸಹ ಇವರ ಒಂದು ಧ್ವನಿ ಬರುತ್ತೆ. ಅಂದ್ರೆ ಬಸ್ ಬರೋ ಟೈಮಿಂಗ್ಸ್ ಆಗಿರ್ಬೋದು. ಸೊ ಈ ರೀತಿಯ ತುಂಬಾ ಅಂದ್ರೆ ತುಂಬಾನೇ ಕಡೆ ಒಂದು Aparna ಅವರ ವಾಯ್ಸನ್ನ ಕೇಳಿರ್ತೀವಿ, ಅವರ ಒಂದು ನಟನೆಯನ್ನ ನೋಡಿರ್ತೀವಿ. ಅದ್ಭುತವಾಗಿಯೂ ಕೂಡ ಸ್ಪಷ್ಟವಾಗಿ ಕನ್ನಡವನ್ನ ಮಾತನಾಡುತ್ತಾರೆ. ಇವರ ಒಂದು ನಿರೂಪಣೆ ಇದೆಯಲ್ಲ, ಸಿಕ್ಕಾಪಟ್ಟೆ ಒಂದು ಎಲ್ಲರ ಮನಸ್ಸನ್ನ ಗೆದ್ದಿತ್ತು. ಜೊತೆಗೆ ದೂರದರ್ಶನದಲ್ಲಿಯೂ ಕೂಡ ಕೆಲಸವನ್ನ ಮಾಡ್ತಿದ್ರು. ಕ್ಯಾನ್ಸರ್ನಿಂದ ಬಳಲುತ್ತಿದ್ರು Aparna ಅವರು. ಇಂದು ಬೆಂಗಳೂರಿನ ನಿವಾಸದಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಸಂಜೆ ಸುಮಾರು ಒಂದು ಆರು ಸುಮಾರಿಗೆ ಒಂದು ಬನಶಂಕರಿ ಸೆಕೆಂಡ್ ಸ್ಟೇಜ್ನಲ್ಲಿರುವಂಥ ಅವರ ಒಂದು ನಿವಾಸ, ಎಸ್ ಹೌದು, ಬನಶಂಕರಿಯಲ್ಲಿ ಅವರ ಒಂದು ಮನೆ ಇರೋದು. ಸೊ ಅಲ್ಲಿ ಯಾರು ಕೂಡ ನಿರೀಕ್ಷೆ ಮಾಡೋದೇ ಇಲ್ಲ ಬಿಡಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಂಥ ಪುಟ್ಟಣ್ಣ ಕಣಗಾಲ್ ಸಿನಿಮಾದ ಮಸಣದ ಹೂ ಚಿತ್ರದ ಮೂಲಕ ಇಬ್ಬರು ಬೆಳಕಿಗೆ ಬಂದರು. Aparna ನಂತರದಲ್ಲಿ ತುಂಬಾನೇ ಸಿನಿಮಾ, ಇನ್ಸ್ಪೆಕ್ಟರ್ ವಿಕ್ರಮ್ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸಹಿ ಅನ್ಸ್ಕೋತಾರೆ. ಬಳಿಕ ಅವರು ಹೆಚ್ಚಾಗಿ ಗುರುತಿಸಿಕೊಂಡಿದ್ದು ನಿರೂಪಣೆ. ಯಾವುದೇ ರೀತಿಯ ಒಂದು ಕಾರ್ಯಕ್ರಮ ತಗೊಳ್ಳಿ, ಸೊ ಅದನ್ನ ನಿರೂಪಣೆಯನ್ನ ಮಾಡಿಕೊಡ್ತಾ ಇದ್ದಿದ್ದು Aparna ಅವರು. ದೊಡ್ಡ ದೊಡ್ಡ ಕಾರ್ಯಕ್ರಮ, ಕನ್ನಡವನ್ನು ಅಷ್ಟು ಸಖತ್ತಾಗಿ ಮಾತನಾಡ್ತಿದ್ರು. ಚಂದನ ವಾಹಿನಿಯಲ್ಲಿ ಮೂಡಿ ಬಂದಂತ ಹಲವಾರು ಕಾರ್ಯಕ್ರಮಗಳನ್ನ ಇವರೇ ನಿರೂಪಣೆ ಮಾಡ್ತಾ ಇದ್ದಿದ್ದು. ಭಾರತ ಸರ್ಕಾರದ ವಿವಿಧ ಕಾರ್ಯಕ್ರಮಗಳು ಅಂತ ಬಂದ್ರೆ ಅಲ್ಲಿ Aparna ಅವರ ನಿರೂಪಣೆ ಇರೋದು. ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿ ಮಾಡ್ತಾ ಇದ್ರು. ಆದ್ರೆ ಇದೀಗ ನಮ್ಮನ್ನ ಬಿಟ್ಟೋಗಿದ್ದಾರೆ, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಎರಡ್ ಸಾವಿರದ ಹದಿಮೂರರಲ್ಲಿ ಬಿಗ್ ಬಾಸ್ನ ಒಂದು ಮೊದಲ ಸೀಸನ್ ಅಲ್ಲೂ ಸಹ ಭಾಗಿಯಾಗಿದ್ರು. ನಂತರ ಎರಡ್ ಸಾವಿರದ ಹದಿನೈದರಲ್ಲಿ Srujan Lokesh ಅವರ Maja talkies ಅಂತ ಸ್ಟಾರ್ಟ್ ಆಯ್ತು. ಅದರಲ್ಲಿ ವರಲಕ್ಷ್ಮಿ ಪಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ಕಾಮಿಡಿ ಎಷ್ಟು ಸಖತ್ತಾಗಿ ಮಾಡ್ತಾ ಇದ್ರು ಅಂದ್ರೆ ನಿಜಕ್ಕೂ ಕೂಡ ಈಗಲೂ ಕೂಡ ಒಂದು ಕಣ್ಣಿನಲ್ಲಿ ಕಟ್ಟದಂತಿರುತ್ತೆ. ತುಂಬಾ ಚೆನ್ನಾಗಿ ಕೂಡ ನಿಭಾಯಿಸ್ತಾ ಇದ್ರು. ಸೊ ಒಟ್ಟಿನಲ್ಲಿ ಒಂದು ಮಿಸ್ you ಅಂತಾನೆ ಹೇಳ್ಬೋದು.